ನೀವು ಕೋವಿಡ್ ಸಮಯದಲ್ಲಿ Covishield ಲಸಿಕೆ ತಗೊಂಡಿದ್ರ? ಹಾಗಾದ್ರೆ ನೀವು ಈ ಸ್ಟೋರಿ ನೋಡ್ಲೇಬೇಕು. ಅದು ಇಡೀ ಜಗತ್ತನ್ನೇ ಕಾಡಿದ ಕಷ್ಟದ ಸಮಯ. ಇಡೀ ದೇಶವನ್ನೇ ಕಾಡಿದ ಕೋವಿಡ್ ಮಹಾಮಾರಿಯಿಂದ ತಪ್ಪಿಸಿಕೊಳ್ಳೋದು ಒಂದ್ ಕಡೆ ಆದ್ರೆ, ಕಡ್ಡಾಯವಾಗಿ ಲಸಿಕೆ ತೆಗೆದುಕೊಳ್ಬೇಕು ಅಂತ ಫತ್ವಾ ಹೊರಡಿಸಿದ ಸರ್ಕಾರದ ಮಾತನ್ನ ಕೇಳೋದಾ ಅಥವಾ ಇನ್ನೂ ಸಂಪೂರ್ಣವಾಗಿ ನಂಬಲು ಅರ್ಹವಲ್ಲದ ಲಸಿಕೆ ತಗೊಳ್ಳೋದಾ ಅನ್ನುವ ಗೊಂದಲ ಇಡೀ ದೇಶವನ್ನೇ ಕಾಡಿತ್ತು. ಇಂಥ ಸಮಯದಲ್ಲೂ ನಮ್ಮ ರಾಜಕಾರಣಿಗಳ ಮಾತನ್ನ ನಂಬಿ ನಮ್ಮ ಜನ ಲಸಿಕೆ ತಗೊಂಡ್ರು. ಇತ್ತೀಚೆಗೆ ಹಲವರು ಹೃದಯಾಘಾತದಿಂದ ಸಾವನ್ನಪ್ಪಿದಾಗ ಇದು ಕೋವಿಡ್ ಲಸಿಕೆಯ ಸೈಡ್ ಎಫೆಕ್ಟ್ ಇರಬಹುದಾ ಅಂತ ಹಲವರಿಗೆ ಅನುಮಾನ ಬಂದಿದ್ದಂತೂ ಸತ್ಯ. ಆದ್ರೆ ಈಗ ಇಡೀ ಜಗತ್ತೇ ಬೆಚ್ಚಿ ಬೀಳುವ ಮತ್ತೊಂದು ಸತ್ಯ ಹೊರಬಿದ್ದಿದೆ. ಕೋವಿಡ್ ಸಮಯದಲ್ಲಿ ನಮಗೆಲ್ಲ ಲಸಿಕೆ ಕೊಟ್ಟ ಆಸ್ಟ್ರಾಜೆನಿಕಾ ಕಂಪನಿ ಈಗ ತನ್ನ ಲಸಿಕೆಯಿಂದ ಅಡ್ಡ ಪರಿಣಾಮ ಆಗ್ತಿರೋದು ನಿಜ ಅಂತ ಒಪ್ಕೊಂಡಿದೆ. ಹಾಗಾದ್ರೆ ಆ ಕಂಪನಿ ಏನ್ ಹೇಳ್ತು, ಲಸಿಕೆ ತಗೊಂಡವರ ಕಥೆ ಏನು, ಲಸಿಕೆ ನೀಡುವ ಸಮಯದಲ್ಲಿ ಏನೇನಾಯ್ತು ಅನ್ನೋದನ್ನ ಈ ವಿಡಿಯೋದಲ್ಲಿ ಹೇಳ್ತೀವಿ ಕೇಳಿ. 2020 ಭಾರತಕ್ಕೆ ಕೋವಿಡ್ ಕಾಲಿಟ್ಟಿತ್ತು. ಲಾಕ್ಡೌನ್, ಸೀಲ್ ಡೌನ್ ಮಾಡಲಾಯ್ತು. ಕೊನೆಗೆ ಯಾವುದೂ ಪ್ರಯೋಜನವಾಗದೆ prevention is better than cure ಅಂತ ನಮ್ಮ ಹುಷಾರಲ್ಲಿ ನಾವಿರ್ಬೇಕು ಅನ್ನೋದು ಒಳ್ಳೇದು ಅಂದ್ರು. ಇನ್ನೊಂದ್ ಕಡೆ ಈ ಸರ್ಕಾರ ಏನ್ ಹೇಳ್ತೋ, ಈ ಅಧಿಕಾರಿಗಳು ಏನ್ ಕೇಳಿಸ್ಕೊಂಡ್ರೋ ಗೊತ್ತಿಲ್ಲ, ಕೆಮ್ಮು ಜ್ವರ ಬಂದವ್ರನ್ನೆಲ್ಲ ಹಿಡಿದು ಹಿಡಿದು ಆಸ್ಪತ್ರೆಗೆ ತುಂಬಿದ್ರು. ಯಾವಾಗ ಆಸ್ಪತ್ರೆಯಲ್ಲಿ ಬೆಡ್ಗಳ ಸಂಖ್ಯೆ ಖಾಲಿ ಆಯ್ತೋ ನೀವು ಮನೇಲೇ ಇದ್ದು ಚಿಕಿತ್ಸೆ ತಗೊಳ್ಳಿ ಎಂದ್ರು. ಅರೆ ಬೇಡ ಅಂದ್ರು ಹಿಂಸೆ ಮಾಡಿ ಆಸ್ಪತ್ರೆಗೆ ಎತ್ಕೊಂಡು ಹೋಗ್ತಿದ್ದವರು ಈಗ ಉಲ್ಟಾ ಹೊಡಿತಿದಾರಲ್ಲ ಅಂತ ಕೆಲವರಿಗೆ ಆಶ್ಚರ್ಯ ಆದ್ರೆ, ಮತ್ತೆ ಕೆಲವರು ಬೆಡ್ ಸಮಸ್ಯೆ ಇರೋದನ್ನ ಅರ್ಥ ಮಾಡ್ಕೊಂಡು ಮನೇಲೆ ಸೇಫ್ ಆಗಿದ್ರು. ಅಲ್ಲಿವರೆಗೂ ಹೇಗೋ ನಡ್ಕೊಂಡ್ ಬಂತು. ಆದ್ರೆ ಒಂದ್ಸಲ Covid Vaccine ಅಂತ ದೇಶಕ್ಕೆ ಕಾಲಿಡ್ತು ನೋಡಿ, ಜನರಿಗೆ ಮತ್ತೊಂದು ಆತಂಕ ಶುರುವಾಯ್ತು. ಈ ಕೋವಿಡ್ ಅನ್ನುವುದೇ ಸುಳ್ಳು, ಜನಸಂಖ್ಯೆ ಕಡಿಮೆ ಮಾಡೋಕೆ ಅಂತಾನೆ ಇದನ್ನ ಕಂಡುಹಿಡಿದಿರೋದು ಅಂತ ಗಾಳಿ ಸುದ್ದಿಯೊಂದು ಹಪ್ತು ನೋಡಿ ಜನರ ಜೀವ ಕೈಗೆ ಬಂದಿತ್ತು. ಅದೇ ಸಮಯಕ್ಕೆ ಹಿಂದೆ ಜಗತ್ತಿನ ಜನಸಂಖ್ಯೆಯನ್ನ ವ್ಯಾಕ್ಸಿನ್ ಮೂಲಕ ಕಡಿಮೆ ಮಾಡಬಹುದು ಅಂತ ಪುಣ್ಯಾತ್ಮನೊಬ್ಬ ಹೇಳಿದ ವಿಡಿಯೋ ಕೂಡ Viral ಆಗಿತ್ತು. ಇದೆಲ್ಲದ್ರಿಂದ ಬೆದರಿದ ಜನ ಈ ವ್ಯಾಕ್ಸಿನ್ ಸಹವಾಸನೇ ಬೇಡ ಅನ್ನೋದಕ್ಕೆ ಶುರು ಮಾಡಿದ್ರು. ಜನರ ಜೀವ ಉಳಿಸೋಕೆ ವ್ಯಾಕ್ಸಿನ್ ಒಂದೇ ಪರಿಹಾರ ಮಾರ್ಗ ಅಂತ ಸರ್ಕಾರ ಜನರಲ್ಲಿ ಜಾಗೃತಿ ಮೂಡಿಸಲು ಆರಂಭಿಸಿತು. ಸ್ವತಃ ನರೇಂದ್ರ ಮೋದಿ ಅವರೇ ವ್ಯಾಕ್ಸಿನ್ ತಗೊಂಡ್ರು. ವ್ಯಾಕ್ಸಿನ್ ಬಗ್ಗೆ ನಂಬಿಕೆ ಹುಟ್ಟಿಸೋಕೆ ಅಂತ ಕೇಂದ್ರದ ಎಲ್ಲ ಮಂತ್ರಿಗಳು ವ್ಯಾಕ್ಸಿನ್ ತಗೊಂಡು ಜಾಗೃತಿ ಮೂಡಿಸಿದ್ರು. ಇತ್ತ ನಮ್ಮ ರಾಜ್ಯದ ಆರೋಗ್ಯ ಸಚಿವರಾಗಿದ್ದ ಸನ್ಮಾನ್ಯ ಸುಧಾಕರ್ ಅವರು ಅವತ್ತಿನ ಮುಖ್ಯಮಂತ್ರಿ ಯಡಿಯೂರಪ್ಪನವರಿಗೆ ಕಿವಿ ಊದಿದ್ರು. ತಜ್ಞರ ಸಮಿತಿ ಜೊತೆ ಸೇರಿ ಅದೇನೇನೋ ಗೈಡ್ ಲೈನ್ಸ್ ಕೂಡ ತಂದ್ರು. ಕೊನೆಗೆ ರಾಜ್ಯದ ಪ್ರತಿ ಪ್ರಜೆಯೂ ಕೋವಿಡ್ ಲಸಿಕೆ ತಗೊಳ್ಳೋದು ಕಡ್ಡಾಯ ಅಂತ ಸುತ್ತೋಲೆ ಹರಡಿಸಿದ್ರು. ವ್ಯಾಕ್ಸಿನ್ ತಗೊಳ್ದೇ ಇದ್ರೆ ರೇಷನ್ ಕೂಡ ಸಿಗಲ್ಲ ಅನ್ನೋ ಮಟ್ಟಕ್ಕೆ ಜನರನ್ನ ಕಟ್ಹಾಕಿದ್ರು. ಮಾಲ್ ಹಾಗೂ ಸಿನಿಮಾ ಥಿಯೇಟರ್ಗೆ ಹೋಗ್ಬೇಕಾದ್ರೂ, ನಮ್ಮೂರ್ಗೆ ನಾವು ಹೋಗ್ಬೇಕಾದ್ರೂ ವ್ಯಾಕ್ಸಿನ್ ತಗೊಂಡಿರೋ ಸರ್ಟಿಫಿಕೇಟ್ ತೋರ್ಸೋದು ಕಡ್ಡಾಯ ಆಗೋಯ್ತು. ಇಷ್ಟಾದ್ಮೇಲೆ ರಾಜ್ಯದ ಜನರಿಗೆ ಬೇರೆ ದಾರಿಯೇ
ಅಭಯನಲ್ಲಿ ಇವತ್ತಿನ ಗೋಲ್ಡ್ ಪ್ರೈಸ್ ಚೆಕ್ ಮಾಡಿದ್ಯಾ?
ಇಲ್ಲ.
ಅಭಯನಲ್ಲಿ ಗೋಲ್ಡ್ ಸೇಲ್ ಮಾಡು, ಗೋಲ್ಡ್ ಇಂಟ್ರೆಸ್ಟ್ ಸೇವ್ ಮಾಡು.
8861 600 600.
ಇಲ್ಲದೆ ವ್ಯಾಕ್ಸಿನ್ ತಗೊಂಡ್ರು. ಮನೆ ಮನೆಗೆ ಸರ್ಕಾರಿ ಅಧಿಕಾರಿಗಳನ್ನ, ಅಂಗನವಾಡಿ ಕಾರ್ಯಕರ್ತರನ್ನ ಕಳಿಸಿ ಎಲ್ರಿಗೂ ವ್ಯಾಕ್ಸಿನೇಷನ್ ಆಗಿದ್ಯಾ ಅಂತ ಚೆಕ್ ಮಾಡಿಸಿದ್ರು. ಯಾರಿಗೆ Covishield ಚುಚ್ಚಿದ್ರೋ, ಅದ್ಯಾರಿಗೆ ಕೋವ್ಯಾಕ್ಸಿನ್ ಚುಚ್ಚಿದ್ರೋ ಯಾರಿಗ್ ಗೊತ್ತು. ಕೋವಿಡ್ ಏನೋ ಕಡಿಮೆಯಾಗಿ ದೇಶದಿಂದ ಕಣ್ಮರೆಯಾಯಿತು. ಅದಾದ್ಮೇಲೆ ರಾಜ್ಯದ ದೊಡ್ಡ ಸೆಲೆಬ್ರಿಟಿಗಳು ಸೇರಿದಂತೆ ಹಲವು ಸಾಮಾನ್ಯ ಜನರು ಹೃದಯಾಘಾತದಿಂದ ಸಾವನ್ನಪ್ಪಿದ್ರು. ಇವತ್ತಿದ್ದವರು ನಾಳೆ ಇಲ್ಲ ಅಂದಾಗ ಯಾರಿಗಾದ್ರೂ ಭಯ ಆಗದೆ ಇರುತ್ತಾ? ಹಲವು ಜನ ಇದೆಲ್ಲ ಆಗ್ತಿರೋದು ವ್ಯಾಕ್ಸಿನ್ನ ಅಡ್ಡ ಪರಿಣಾಮ ಅಂದ್ರು. ಆದ್ರೆ ಹಾಗೆ ಹೇಳೋದ್ರಿಂದ ಜನರನ್ನ ಮತ್ತಷ್ಟು ಗಾಬರಿ ಮಾಡಿದ ಹಾಗಾಗತ್ತೆ ಹೊರತು ಬೇರೇನೂ ಪ್ರಯೋಜನ ಇಲ್ಲ ಅಂತ ಸುಮ್ಮನಾದ್ರು. ಈಗ ಭಯಾನಕ ವಿಷಯವೊಂದು ಹೊರಬಿದ್ದಿದೆ. ತಾನು ಅಭಿವೃದ್ಧಿಪಡಿಸಿದ ಕೋವಿಡ್ ಲಸಿಕೆಯಿಂದ ಅಡ್ಡ ಪರಿಣಾಮಗಳಾಗ್ತಿರೋದು ನಿಜ ಅಂತ ಬ್ರಿಟನ್ ಮೂಲದ ಆಸ್ಟ್ರಾಜೆನಿಕಾ ಕಂಪನಿ ಒಪ್ಕೊಂಡಿದೆ. ಈ ಕುರಿತು ನಾನಾ ವದಂತಿಗಳು ಇದ್ದವಾದ್ರೂ ಅಧಿಕೃತವಾಗಿ ಯಾರೂ ಕೂಡ ಹೇಳಿರಲಿಲ್ಲ. ಆದ್ರೆ ಈಗ ಕಂಪನಿಯೇ ಒಪ್ಕೊಂಡಿರೋದು ಎಲ್ಲೆಡೆ ವರದಿಯಾಗಿದೆ. ಇದೇ ಆಸ್ಟ್ರಾಜೆನಿಕಾ ಲಸಿಕೆಯನ್ನೇ ಭಾರತದ ಪುಣೆ ಮೂಲದ ಸೀರಂ ಇನ್ಸ್ಟಿಟ್ಯೂಟ್ Covishield ಹೆಸರಲ್ಲಿ ಬಿಡುಗಡೆ ಮಾಡ್ತು. ಭಾರತದಾದ್ಯಂತ ಇದೇ ಲಸಿಕೆಯನ್ನ ಅತಿ ಹೆಚ್ಚು ಹಂಚಲಾಗಿತ್ತು. ಹಾಗಾದ್ರೆ ಕಂಪನಿ ಏನು ಹೇಳಿದೆ ಅಂದ್ರೆ, ನಾವು ಅಭಿವೃದ್ಧಿಪಡಿಸಿರುವ ಲಸಿಕೆಯು ಅಪರೂಪದ ಪ್ರಕರಣಗಳಲ್ಲಿ ಅಡ್ಡ ಪರಿಣಾಮಗಳಿಗೆ ಕಾರಣವಾಗಿರುವುದು ನಿಜ. ಲಸಿಕೆ ಪಡೆದವರು ಥ್ರೆಂಬೋಸಿಸ್ ಎಂಬ ಆರೋಗ್ಯ ಸಮಸ್ಯೆಗೆ ತುತ್ತಾಗುವ ಸಾಧ್ಯತೆ ಇದೆ. ಈ ಸಮಸ್ಯೆಗೆ ತುತ್ತಾದವರು ರಕ್ತ ಹೆಪ್ಪುಗಟ್ಟುವಿಕೆ ಹಾಗೂ ಪ್ಲೇಟ್ಲೆಟ್ಗಳ ಸಂಖ್ಯೆಯಲ್ಲಿ ಕಡಿಮೆಯಾಗುವಿಕೆ ತೊಂದರೆಗೆ ಒಳಗಾಗ್ತಾರೆ. ಅತ್ಯಂತ ಸೂಕ್ಷ್ಮ ಪ್ರಕರಣದಲ್ಲಿ ವ್ಯಕ್ತಿ ಸಾವನ್ನಪ್ಪುವ ಸಾಧ್ಯತೆ ಇದೆ ಎಂದು ಹೇಳಿದೆ. ಈ ಹೇಳಿಕೆಯನ್ನ ಗಮನಿಸಿದಾಗ ಅಪರೂಪದ ಪ್ರಕರಣಗಳಲ್ಲಿ ವ್ಯಕ್ತಿ ಸಾವನ್ನಪ್ಪಬಹುದು ಎಂದು ಹೇಳಲಾಗಿದೆ. ಈ ಅಪರೂಪದ ವ್ಯಕ್ತಿ ತಾನು ಮಾಡಿರದ ತಪ್ಪಿಗೆ ಯಾಕೆ ಸಾವನ್ನಪ್ಪಬೇಕು? ಸರ್ಕಾರದ ಆಯಕಟ್ಟಿನ ಜಾಗದಲ್ಲಿದ್ದ ಯಾವುದೋ ವ್ಯಕ್ತಿ ಮಾಡಿದ ಎಡವಟ್ಟಿನ ನಿರ್ಧಾರಕ್ಕೆ ನಾವಾದ್ರೂ ಯಾಕೆ ಪ್ರಾಣ ಕಳ್ಕೊಳ್ಬೇಕು ಅಂತ ಕೇಳಿದ್ರೆ ಈಗ ಈ ಪ್ರಶ್ನೆಗೆ ಉತ್ತರ ಕೊಡೋರು ಯಾರು? ಅವತ್ತಿನ ನಮ್ಮ ಮುಖ್ಯಮಂತ್ರಿಗಳು ಇವತ್ತು ಬದಲಾಗಿದ್ದಾರೆ. ಆರೋಗ್ಯ ಸಚಿವರು ತಮ್ಮ ಕುರ್ಚಿ ಕಳ್ಕೊಂಡು ಮನೆಯಲ್ಲಿದ್ದಾರೆ. ಅವತ್ತು ಕಡ್ಡಾಯ ಅಂತ ಮಾಡಿ ನಮ್ಗ್ಯಾಕೆ ಚುಚ್ಚಿದ್ರಿ ಅಂತ ನಾವು ಈಗ ಯಾರನ್ನ ಕೇಳೋದು? ಪ್ರಿಯ ಸ್ನೇಹಿತರೆ, ನೀವು Covishield ತಗೊಂಡಿದ್ರೆ ಈಗಲೇ ಇದ್ರ ಬಗ್ಗೆ ಭಯ ಬೀಳುವ ಅಗತ್ಯವಿಲ್ಲ. ವಿಷಯ ನಿಮ್ಗೆ ಗೊತ್ತಿರಲಿ ಅಷ್ಟೇ. ಏನಾದರೂ ತೊಂದರೆ ಆದ್ರೆ ಕೂಡಲೇ ಆಸ್ಪತ್ರೆಗೆ ಹೋಗಿ ನಿಮ್ಮ ಆರೋಗ್ಯವನ್ನ ನೀವು ಕಾಪಾಡ್ಕೊಳ್ಳಿ. ಎದೆ ನೋವು ಬಂದಾಗ ಗ್ಯಾಸ್ಟ್ರಿಕ್ ಇರಬಹುದು ಅಂತ ಸುಮ್ಮನಾಗಬೇಡಿ. ಪ್ಲೇಟ್ಲೆಟ್ ಕಡಿಮೆಯಾದ ಲಕ್ಷಣ ಅಥವಾ ರಕ್ತ ಹೆಪ್ಪುಗಟ್ಟುವ ಸಮಸ್ಯೆ ಕಾಣಿಸ್ಕೊಂಡ್ರೆ ಕೂಡಲೇ ಆಸ್ಪತ್ರೆಗೆ ಹೋಗಿ. ಎಲ್ಲಕ್ಕಿಂತ ಹೆಚ್ಚಾಗಿ ಪ್ರತಿದಿನ ವ್ಯಾಯಾಮ ಮಾಡ್ತಾ ಆರೋಗ್ಯವನ್ನ ಚೆನ್ನಾಗಿಟ್ಕೊಳ್ಳಿ ಅನ್ನೋದಷ್ಟೇ ನಮ್ಮ ಸಲಹೆ.